ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ. ಏನು ನಾವು ನಮ್ಮ ಉತ್ತರ ಕರ್ನಾಟಕ, ಈ ಉತ್ತರ ಕರ್ನಾಟಕವನ್ನ ಕಳೆದ ಎಪ್ಪತ್ತೊಂಬತ್ತು ವರ್ಷದಿಂದ ಈ ಸರ್ಕಾರಗಳು ಯಾವುದೇ ಸರ್ಕಾರ ಆಗಿರಲಿ ಅವರ ಅವರನ್ನ ತೀರಾ ಹಿಂದುಳಿದ ಸ್ಥಾನಕ್ಕೆ ತಳ್ತಾ ಇದ್ದಾರೆ. ಅಲ್ಲಿಗೆ ಅಭಿವೃದ್ಧಿ ಅನ್ನೋದೇ ಕಾಣ್ತಾ ಇಲ್ಲ. ಅದರಲ್ಲೂ ಕೂಡ ಕಬ್ಬು ಬೆಳೆದಂತ ರೈತರಿಗೆ ತುಂಬಾ ನಷ್ಟ ಆಗಿದೆ ಅಂತ ಹೇಳಿ ಕಳೆದ ಐದು ದಿನದಿಂದ ಎಲ್ಲಾ ಮಠಾಧೀಶರು, ಹಳ್ಳಿ ಹಳ್ಳಿಯಿಂದ ರೈತ ಕುಟುಂಬಗಳು, ರೈತರು, ರೈತ ನಾಯಕರು, ಏನು ಆ ನೇತೃತ್ವ ವಹಿಸಿರ್ತಕ್ಕಂಥ ಶಶಿಕಾಂತ್ ಗುರೂಜಿ ಮತ್ತೆ ನಮ್ಮ ಚುನ್ನಪ್ಪ ಪೂಜಾರಿ ಅಂತ ಹೇಳಿ ಎಲ್ಲಾ ಲೀಡರ್ ಕುತ್ಕೊಂಡು ಕಳೆದ ಐದು ದಿನಗಳಿಂದ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಕಳೆದ ಐದು ದಿನದಿಂದ ಹಗಲು ರಾತ್ರಿ ಧರಣಿ ಮಾಡ್ತಾ ಕುತ್ಕೊಂಡಿದ್ದಾರೆ. ಇಂಥ ಮಂಡ ಸರ್ಕಾರ. ಇಲ್ಲಿ ಎಲ್ಲರೂ ಕೂಡ ಬುದ್ಧಿವಂತರಿದ್ದೀವಿ. ಬುದ್ಧಿವಂತರಿದ್ದಾಗ ಬುದ್ಧಿವಂತರನ್ನ ಆಯ್ಕೆ ಮಾಡಿ ಸರ್ಕಾರ ರಚನೆ ಮಾಡಕ್ಕೆ ಎಲ್ಲರೂ ಮತ ಹಾಕಿದೀವಿ. ಆದ್ರೆ ಮತ ಹಾಕಿದಂತ ಪರಿಜ್ಞಾನ ಚುನಾವಣೆ ಎಲ್ಲಿ ಗೆದ್ದು ಅವರನ್ನ ಆಯ್ಕೆ ಮಾಡಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಒಂದು ಕಾನ್ಸ್ಟಿಟ್ಯೂಷನ್ ಅನ್ನ ರಚನೆ ಮಾಡ್ಕೊಂಡು, ಒಂದು ಕ್ಯಾಬಿನೆಟ್ ರಚನೆ ಮಾಡ್ಕೊಂಡು ಇಂತಿಂತ ಇಲಾಖೆ ಇಂತಿಂತದ್ ಮಾಡ್ಬೇಕು ಅಂತ ಹೇಳಿ ಇವತ್ತಿನವರೆಗೂ ಕೂಡ ಅವ್ರನ್ನ ಮಾತಾಡ್ತೇ ಇಲ್ಲ ಅಂತಂದ್ರೆ ಇವ್ರಿಗೆ ಮಾನ ಮರ್ಯಾದೆ ಐತಾ? ಇವ್ರಿಗೆ ಏನಾದ್ರು ತಿಳುವಳಿಕೆ ಐತಾ? ಇವ್ರು ಬೇಕಾ ನಮಗೆ? ಇವ್ರ ಆಡಳಿತ ಬೇಕಾ? ನಾಚಿಕೆ ಇಲ್ಲದಂತ ಸರ್ಕಾರ ಉಪಯೋಗ ಇಲ್ಲ. ಇವ್ರು ಇದ್ದು ಇಲ್ದಂಗೆ ಕಳೆದ ಐದು ದಿನದಿಂದ ಇವ್ರನ್ನ ಮಾತಾಡ್ಸಕ್ ಆಗ್ತಾ ಇಲ್ಲ ಅಂದ್ರೆ ಇದು ಸರ್ಕಾರ ಐತಾ ಸತ್ತತ ಅಂತ ಗೊತ್ತಿಲ್ಲ ನಮ್ಗೆ. ಆ ಕಾರಣಕ್ಕೆ ನಮ್ದೇನು ವಾದ, ನಾವೀಗ ಅವ್ರಿಗೆ ಬೆಂಬಲ ಕೊಡ್ಲಿಕ್ಕಾಗಿ ಇಡೀ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬೆಂಬಲ ಕೊಟ್ಟಿದ್ದೀವಿ. ನಂತರ ಇದೇ ಮಂಡತನ ಮಾಡಿದ್ರೆ ಸರ್ಕಾರ, ನಾವು ಏನು ದಕ್ಷಿಣ ಕರ್ನಾಟಕದ ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಜಿಲ್ಲೆಯನ್ನು ಕೂಡ ನಮ್ಮ ರೈತ ಮುಖಂಡರಿಗೆ ಹೇಳಿದೀವಿ. ಎಲ್ಲರೂ ಕೂಡ ಬೆಂಬಲ ಕೊಟ್ಟು ಬಂದ್ ಕಾರ್ಯಕ್ರಮವನ್ನ ಮಾಡಿ ಕಿವಿ ಹಿಂಡತಕ್ಕಂಥ ಕೆಲಸವನ್ನ ಸರ್ಕಾರಕ್ಕೆ ಮಾಡಬೇಕು. ನಮ್ಮ ರೈತ ಸಂಘ ರೈತ ಸಂಘ ಪೂರ್ತಿ ಎಲ್ಲಾ ಜಿಲ್ಲೆಯಲ್ಲಿ ರಸ್ತೆ ರಸ್ತೆಗೂ ಹಳ್ಳಿ ಹಳ್ಳಿನೂ ಬಂದ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ರೈತ ಮುಖಂಡರು ಮಾಡಿ ಅವ್ರಿಗೆ ಬೆಂಬಲ ಕೊಡಬೇಕು ಅಂತ ಹೇಳ್ತಾ ಈ ಹೋರಾಟಕ್ಕೆ ಮನವಿ ಮನವಿ ಕೊಡೋದ್ರ ಮುಖಾಂತರ ಅವ್ರಿಗೆ ಬೆಂಬಲ ಕೊಟ್ಟು ಈ ರೀತಿ ಘೋಷಣೆ ಮುಖಾಂತರ ಅವರಿಗೆ ಬೆಂಬಲ ಕೊಡ್ತಾ ಇದೀವಿ. ರೈತ ಹೋರಾಟಕ್ಕೆ, ರೈತ ಚಳವಳಿಗೆ.
ಮತ್ತೆ
ಏನ್ ಮಾತಾಡ್ಲಿ ಅಂದ್ರೆ ನೀನು ಹೊಸಬ ನಾಗರಿಕ ಬಂದಂಗೆ ಕೇಳಿದೆ ಹಾಕದಲ್ಲ, ನೀನು ಏನ್ ಮಾತಾಡ್ಲಿ ನಾನು? ಸ್ವಲ್ಪ ಸರಿ.
ಅದನ್ನ ಅವ್ರು ಹೇಳಿದಾರೆ ಶ್ರೀನಿವಾಸಣ್ಣ, ಇವರು.
ನೀನು ನೀನು ನಾವು ಕೊಡಬಾರ್ದು, ನೀವು ಹೆಂಗ್ ಕೊಡ್ರಲ್ಲ ನೀವು ನೀವು
ಲೆಟರ್ ಕೊಟ್ಟು ನಿಮ್ಮ ಮನೆ ಬೆಳಗಾವಿ ಬೆಳಗಾವಿ ಒಳಗೆ
ರೈತ ಹೋರಾಟಕ್ಕೆ
ನೀವು ಮಾಡ್ಬೇಕು.
ರೈತರ ಇಂದಿನ ದಿವಸ ಮನವಿಯನ್ನ ಏನು ಬೆಳಗಾಂನಲ್ಲಿರ್ತಕ್ಕಂಥ ಒಂದು ಪ್ರಮುಖವಾದಂತ ಸ್ಟ್ರೈಕ್ ಏನಿದೆ, ಅಥವಾ ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ಇಲ್ಲ
ನಾಲ್ಕು ದಿನದಾಗ ಇಡಂಬ, ಇಲ್ಲೇ ಇಡಂಬ, ಇಲ್ಲೇ ಇಡಂಬ ತೀರ್ಮಾನ
ನಂಬೋಲಿಂದ ಫೋಟೋ
ಅಥವಾ ಪಕ್ಕದ ರಾಜ್ಯದಷ್ಟು ನಮಗೆ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಮುಷ್ಕರ ಮಾಡಿದಾರಲ್ಲ, ಅದರ ಬಗ್ಗೆ ಮನವಿಯನ್ನು ಕೊಟ್ಟಿದ್ದೇವೆ.
ಏ
ಕೊಟ್ಟಿವಲ್ಲ
ಮನವಿ ಕೊಡೋ ಕಾಲಕ್ಕೆ ಇವತ್ತು ಸೋಮವಾರ,
ಯಾರಿಗೆ?
ಸಿರಿಸ್ತಾರ.
ಯಾವುದೇ ಮುಖ್ಯ ಆಫೀಸರ್ಗಳು ಸೋಮವಾರ ಆಫೀಸ್ನಲ್ಲೇ ಇರಬೇಕು ಹೊರತು ಹೊರಗಡೆ ಹೋಗುವಂತ ವ್ಯವಸ್ಥೆ ಇಲ್ಲ ಕಾನೂನಿನಲ್ಲಿ. ಆದ್ರೆ ಇಂತಹ ದಿವಸನೇ ಇಲ್ಲಿ ಆಫೀಸ್ನಲ್ಲಿ ಅವ್ರು ಇಲ್ಲ. ಆದ್ರೂ ಬೇರೆ ಒಬ್ಬ ಸ್ಟಾಫ್ ಸ್ಟಾಫ್ ಹೋಲ್ಡರ್ ಬಂದು ತಗೊಂಡಿದ್ದಾರೆ. ಹಾಗಾಗಿ ಅವರಿಗೆ ಮನವಿಯನ್ನು ನಾವು ಕೊಟ್ಟಿದ್ದೇವೆ. ಇಲ್ಲಿ ಬೆಂಬಲ ಬೆಲೆಯನ್ನ ಸೂಚಿಸಿ ನಾವು ಹೋರಾಟಕ್ಕೆ ನಿಂತಿರ್ತಕ್ಕಂಥ ಎಲ್ಲ ರೈತರು ಬಂದಾಗ ಅಧಿಕಾರಿಗಳು ಇಲ್ಲ ಅಂದ್ರೆ ಯಾರ ಮುಖೇನ ನಾವು ಮಾತಾಡಬೇಕು? ಈ ಆಫೀಸ್ನಲ್ಲಿ ವ್ಯವಸ್ಥೆನೇ ಸರಿ ಇಲ್ಲ ಅನ್ನೋದಾದ್ರೆ ಆಫೀಸರ್ಗಳೇ ಇಲ್ಲ ಅನ್ನೋದಾದ್ರೆ ನಾವು ಯಾರಿಗೆ ಮನವಿ ಕೊಡಬೇಕು, ಯಾರನ್ನ ಕೇಳಬೇಕು, ಎಲ್ಲಿ ಇಡಬೇಕು? ಕೇವಲ ಎರಡು ಬೆಳೆಗಳನ್ನ ಘೋಷಣೆ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು, ಒಂದು ಭತ್ತ ಮತ್ತು ಇನ್ನೊಂದು ರಾಗಿ ಮಾತ್ರ. ಹಾಗಾದ್ರೆ ಹದಿನಾಲ್ಕು ಬೆಳೆ ಹದಿನಾಲ್ಕು ಬೆಳೆಗಳನ್ನ ನೀವು ನಮೂದು ಮಾಡಿ ಪ್ರಿಂಟ್ ಮಾಡಿಸಿರೋದು ಯಾಕೆ? ಇನ್ನು ಹದಿನಾಲ್ಕು ಬೆಳೆಗಳಲ್ಲಿ ಯಾವ ಬೆಳೆನಿಲ್ವಾ ದಾವಣಗೆರೆ ಜಿಲ್ಲೆಯಲ್ಲಿ? ಸೂರ್ಯಕಾಂತಿ ಬೆಳೆ ಅಲ್ವಾ, ಅಲಸಂದಿ ಬೆಳೆ ಅಲ್ವಾ, ಹೆಸರು ಬೆಳೆ ಅಲ್ವಾ, ನವಣೆ, ರಾಗಿ, ಇತರ ಎಲ್ಲ ಧಾನ್ಯಗಳನ್ನು ನಾವು ಬೆಳೀತಾ ಇದ್ದು, ತೊಗರಿ ಬೆಳೆ ಅಲ್ವಾ? ಈ ಎಲ್ಲ ಬೆಳೆಗಳನ್ನು ಯಾಕೆ ಖರೀದಿ ಕೇಂದ್ರ ತೆಗೆಯಲ್ಲ? ಖರೀದಿ ಕೇಂದ್ರ ತೆಗೆದ್ರು ಸಹಿತ ಎಲ್ಲರೂ ಅವುಗಳನ್ನ ಎಲ್ಲ ಇದಗಳನ್ನು ಎಷ್ಟು ಬೆಳೆದ್ರು ಅಷ್ಟು ತಂದು ಹಾಕ್ತಾರೆ. ಹಾಕ್ಲಿಲ್ಲ ಅಂದ್ರೆ ನಾವ್ ಯಾರಿಗೆ ಮಾರ್ಬೇಕು? ಅವ್ರು ಕೇಳಿದಷ್ಟು ಬೆಲೆ ಕೊಡ್ಬೇಕಾ? ಇದು ಜಿಲ್ಲಾಧಿಕಾರಿಗಳು ತಮ್ಮ ಗಮನದಲ್ಲಿ ಇಟ್ಕೋಬೇಕು. ಕೇವಲ ಎರಡು ಬೆಳೆಗಳನ್ನು ಮಾತ್ರ ನಮೂದು ಮಾಡಿದ್ದೀರಿ, ಅವರಿಬ್ಬರೇ ರೈತರ, ರೈತರನ್ನೇ ಭಾಗ ಮಾಡ್ತಕ್ಕಂಥ ಈ ಕೆಟ್ಟ ವೃತ್ತಿಯನ್ನ ಮೊದಲು ಅಧಿಕಾರಿಗಳು ಬಿಡಬೇಕು. ಕೆಟ್ಟ ಹವ್ಯಾಸಗಳನ್ನ ಅಧಿಕಾರಿಗಳು ಬಿಡಬೇಕು. ತಾವು ಏನಾದರೂ ಸಬೂಬು ಹೇಳಿ ಹೊರಗಡೆಗಿರುವಂತ ವ್ಯವಸ್ಥೆಯನ್ನು ಬಿಡಬೇಕು. ಈ ರೀತಿ ಅವ್ಯವಸ್ಥೆಯ ಆಗರ ಆಗಿರ್ತಕ್ಕಂಥ ಈ ದುರಾಡಳಿತವನ್ನ ತೊಲಗಿಸೋದಕ್ಕಾಗಿ ನಾವು ರೈತ ಸಂಘದಿಂದ ಈ ರೀತಿಯ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಸೂಚನಾಂಕವಾಗಿ ಮೆಮೊರಂಡಮ್ ಕೊಟ್ಟಿದ್ದೇವೆ. ಮತ್ತೆ ಮುಂದೆ ನಾವು ಜಾಥಾನು ಹೊರಡಿಸ್ತೇವೆ ಡಿ ಸಿ ಆಫೀಸ್ಗೆ. ತದನಂತರದಲ್ಲಿ ಹೋರಾಟ ಪ್ರಾರಂಭ ಮಾಡ್ತೇವೆ, ಬಂದ್ ಕರೆಯುತ್ತೇವೆ, ಆಮೇಲೆ ಮುಷ್ಕರಕ್ಕೆ ಬೀದಿಗಿಳಿತೇವೆ. ಈ ಎಲ್ಲ ಹೋರಾಟಗಳ ಮುಖ್ಯ ಗುರಿಯನ್ನು ಇಟ್ಕೊಂಡೇ ಇವತ್ತು ಪ್ರಾರಂಭ ಮಾಡಿದ್ದೇವೆ. ಆ ಕಾರಣಕ್ಕಾಗಿ ಎಲ್ಲ ರೈತ ಬಾಂಧವರು ಈ ಒಂದು ಮುಖ್ಯವಾದ ಉದ್ದೇಶಕ್ಕೆ ಸಹಕರಿಸಬೇಕು, ಸಂಯಮ ಮಾಡಬೇಕು, ಸಹಕಾರ ನೀಡಿ ತಾವುಗಳು ಸಹ ತಮ್ಮ ನಮ್ಮೊಂದಿಗೆ ಸಹಕರಿಸಿ ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಾವು ಈ ಮೂಲಕ ಎಲ್ಲರನ್ನ ಆಹ್ವಾನಿಸುವುದರೊಂದಿಗೆ ಅಲ್ಲಿ ಹೋರಾಟ ಮಾಡಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ರೈತ ಬಂಧುಗಳಿಗೆ ಜಯವಾಗಲಿ ಎನ್ನುವ ಘೋಷಣೆಯೊಂದಿಗೆ ಈ ಒಂದು ಮಾತು ಮುಗಿಸ್ತಾ ಇದ್ದೇನೆ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ರೈತ ಹೋರಾಟಕ್ಕೆ ಜಯವಾಗಲಿ.
ಈಗ ಇಲ್ಲಿವರೆಗೂ ಸರ್ಕಾರ ನಿಮ್ಮ ಹೋರಾಟ ಬೆಲೆ ಕೊಟ್ಟಿದ್ಯೋ ತಗೊಂಡಿಲ್ವಾ? ಯಾಕಂದ್ರೆ ನಾವು ನೋಡ್ತಿದಾಗೆ ಮನವಿಯನ್ನ ಕೊಡ್ತಾನೆ ಬರ್ತಾ ಇದ್ದೀರಾ, ಮನವಿಯನ್ನ ನೀವು ತಗೊಂತಾನೆ ಇಲ್ಲ. ತಗೊಂಡಿರೋದಕ್ಕೆ ಇಲ್ಲಿವರೆಗೆ ಯಾವುದು ಸಂಘಟನೆಯಿಂದ.
ರೈತ ಹೋರಾಟಕ್ಕೆ ನಮ್ಮ ಮೌಲ್ಯಾಧಾರಿತ ಬೆಲೆಯ ಬಗ್ಗೆ ಎಲ್ಲ ವಾಹಿನಿಗಳಲ್ಲಿ ಬರ್ತಾ ಇದೆ. ರೈತರು ಬಸ್ನಲ್ಲಿ ಟಿಕೆಟ್ ತಗೊಳ್ತಾ ಇಲ್ಲ, ರೈಲ್ನಲ್ಲಿ ಟಿಕೆಟ್ ತಗೊಳ್ತಾ ಇಲ್ಲ. ಯಾಕಂತ ಕೇಳಿದ್ರೆ ನಮ್ಮ ಬೆಳೆಗೆ ಸರಿಯಾದ ಬೆಲೆ ಬರೋವರೆಗೂ ನಾವು ಟಿಕೆಟ್ ತಗೊಳ್ಳೋದಿಲ್ಲ, ಸರ್ಕಾರದ ಹೆಸರಿಗೆ ಖರ್ಚು ಹಾಕ್ಯಳ್ರಿ ಅಂತ ಹೇಳ್ತಾ ಇದ್ರು. ಯಾಕೆಂದ್ರೆ ಒಂದು ಪ್ಯಾಕೆಟ್ ಬಿಸ್ಕೆಟ್ ತಗೋಬೇಕಾದ್ರೆ, ಒಂದು ಪ್ಲೇಟ್ ತಗೋಬೇಕಾದ್ರೆ ಅದ್ರ ಮೇಲೆ ತನ್ನದೇ ಆದಂತ ಬೆಲೆ ಇದೆ, ಪ್ರಿಂಟ್ ಮಾಡಿದ್ದಾರೆ. ಆದ್ರೆ ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಯಾವತ್ತೂ ಮುದ್ರೆ ಹಾಕುವಂತಿಲ್ಲ. ಆ ತದಕಾಲದಿಂದಲೂ ಪುರಾತನ ಕಾಲದಿಂದ ನೋಡ್ಕೊಂತ ಬಂದಲ್ಲಿ ಮಾರ್ಕೆಟ್ ಬಂದ ಬೆಳೆ ಬಂದಾಗ ಮಾರ್ಕೆಟ್ ಬಿದ್ದಿರುತ್ತೆ, ಬೆಳೆ ಹೋದಾಗ ಮಾರ್ಕೆಟ್ ಮೇಲಕ್ಕೆ ಹೋಗಿರುತ್ತೆ. ಹಾಗಾದ್ರೆ ಇದು ಲಾಭ ಯಾರಿಗೆ ಅಂತ ಯೋಚನೆ ಮಾಡ್ತೀರಿ? ಏನು ರಾಜಕಾರಣಿಗಳು ಮಾಡ್ತಕ್ಕಂಥ ಕೆಲಸನೋ, ಅಧಿಕಾರಿಗಳು ಮಾಡ್ತಕ್ಕಂಥ ಕೆಲಸನೋ? ಬೆಂಬಲ ಬೆಲೆ ತೆಗೆದಿದ್ದಾರೆ, ಒಂದು ಮೂರು ತಿಂಗಳು ತೆಗಿತಾರೆ, ಆಗಲೇ ಅದನ್ನ ಬಂದ್ ಮಾಡ್ತಾರೆ. ಅದು ಬಂದಾದ ತಕ್ಷಣ ಅವ್ರು ತಮ್ಮ ಮನಸ್ಸಿಗೆ ಬಂದಂತ ದರದಲ್ಲಿ ಅವ್ರು ಕೊಡ್ತಾರೆ. ಅದನ್ನ ಸುಗ್ಗಿ ಒಳಗಾದ ತೆಗಿಯಲ್ಲ ಅವ್ರು. ಬಸ್ ಬಸ್ ಬಿ ಬಂದಿಲ್ಲ ಅಥವಾ ಡ್ರೈ ಆಗಿಲ್ಲ ಅಥವಾ ಕಚ್ಚಾ ಇದೆ ಅಂತ ಹೇಳಿ ನಮ್ಗೆ ರೀಸನ್ ಹೇಳ್ತಾರೆ. ಈ ಎಲ್ಲ ಮಾಲನ್ನ ಖರೀದಿ ಮಾಡಿದಂತ ದಲಾಲರಿಗೆ ಅವರಿಂದ ಎಲ್ಲವನ್ನೂ ಖರೀದಿ ಮಾಡ್ತಾರೆ. ಆಗ ರೈತರ ಹತ್ರ ಮಾಲ್ ಇರುತ್ತಾ? ಹೋಗಿ ಮೌಲ್ಯಾಧಾರಿತ ಬೆಲೆಯನ್ನು ಯಾವ್ದಾದ್ರು ಸರ್ಕಾರಗಳು ಫಿಕ್ಸ್ ಮಾಡಿದೀರಾ? ಈ ಬೆಳೆಗೆ ಇದೇ ಮೌಲ್ಯವನ್ನು ಇಟ್ಕೊಂಡು ನೀವು ದುಡಿಮೆ ಮಾಡ್ರಿ. ಅಲ್ಲಿ ಮಳೆ ಚಳಿ ಮಳೆ ಬೆಳೆ ಎಳೆ ಅಂದರೆ ರಕ್ತನು ಸುರಿಸ್ತಾರೆ, ಬೆವರನ್ನು ಸುರಿಸಿ ದುಡಿದಿರ್ತಕ್ಕಂಥ ರೈತರಿಗೆ ಸುಗ್ಗಿ ಬಂದ ತಕ್ಷಣ ಕೆಳಮಟ್ಟಕ್ಕೆ ಹೋಗಿರ್ತದೆ. ಯಾವ ದರ ಇದು ನಮಗೆ ಸಿಗುತ್ತೆ ಅನ್ನುವಂಥ ಭರವಸೆಯಿಂದ ನಾವು ದುಡಿಬೇಕು ಭೂಮಿಯಲ್ಲಿ. ಈ ಒಂದು ಮೌಲ್ಯಾಧಾರಿತ ಬೆಲೆ ಸಿಗದೇ ಇರೋದ್ರಿಂದ ರೈತ ತಳಪಾತಕ್ಕೆ ಹೋಗಿದ್ದಾನೆ, ತಳಮಟ್ಟಕ್ಕೆ ಹೋಗಿದ್ದಾನೆ. ಆದ್ರಿಂದ ಮೌಲ್ಯಾಧಾರಿತ ಬೆಲೆಯನ್ನು ಕೊಡುವವರೆಗೂ ನಮ್ಮ ಹೋರಾಟ ಇದೇ ರೀತಿ ಮುಂದುವರಿಯುತ್ತೆ.
ನಮ್ಮ ಹರಿಹರ ತಾಲೂಕಿನ ರೈತ ಮುಖಂಡರು ತಲಾತಲಾಂತರದಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಒಂದು ಹೋರಾಟ ಸರ್ಕಾರ ನಮ್ಮ ರಾಜ್ಯದ ಅಥವಾ ಆಳ್ತಕ್ಕಂಥ ತಾಲೂಕು ಆಡಳಿತ ಆಗಿರ್ಬೋದು, ಇವತ್ತಿನವರೆಗೂ ಯಾವುದೇ ರೀತಿಯಲ್ಲಿ ಸ್ಪಂದನೆ ನೀಡಿಲ್ಲ. ಹಾಗಾಗಿ ಅವರು ಹೋರಾಟ ನಾವು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಗಲಾದ್ರೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರ ರೈತರ ಪರ ಅಂತಾರೆ, ಈಗ ನೋಡಿದ್ರೆ ಏನು ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಆದಷ್ಟು ಬೇಗನೆ ರೈತರ ಬೇಡಿಕೆಗಳು ಏನೇನಿದಾವೋ ಅವುಗಳನ್ನೆಲ್ಲ ಈಡೇರಿಸಬೇಕು ಅಂತ ಕೇಳ್ತಾ ಈ ಮೂಲಕ ನಮ್ಮ ವಾಹಿನಿಯ ಪರವಾಗಿ ಸುದ್ದಿಯನ್ನು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.